ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ನಮಸ್ತೆ, ಸ್ವಾಗತ ಆ, ಸಮಸ್ತ ನಾಡಿನ ಜನತೆಗೆ. ಸರ್ ಅವರು ನಿಮ್ಗೆಲ್ರಿಗೂ ಗೊತ್ತು, ತುಂಬಾ ಮೂರು ವರ್ಷದಿಂದ ನಮ್ಮ ಕರ್ನಾಟಕಕ್ಕೆ ಸೇವಾ ಮಾಡ್ತಾ ಇದ್ದಾರೆ. ಸೊ ಸಾರ್ ಫ್ಯಾಕ್ಟ್ರಿದಲ್ಲಿ ಮದುವೆ ಸೀಸನ್ ಅಲ್ಲ, ರಂಜಾನ್ ಸೀಸನ್ ಬರ್ತಾ ಇದೆ, ಸೀರೆ ತಯಾರು ಮಾಡ್ಸಕ್ ಹೋಗ್ತಾ ಇದ್ದಾರೆ. ಬಟ್ ಸರ್ನ ಹಿಡ್ಕೊಂಡು ಬಂದು ಕುಂ ಆ, ನಿಂದ್ರಿಸಿದ್ದೀನಿ ಮತ್ತು ನಿಮ್ಗೆ ಆಫರ್ ಕೂಡ ಸಾಹೇಬ್ರು ಹೇಳ್ತಾರೆ. ನಮಸ್ಕಾರ ಸರ್, ಏನ್ ವಿಶೇಷ ಕರ್ನಾಟಕ ಜನತೆಗೆ?
ನಮಸ್ಕಾರ ಸರ್. ಕರ್ನಾಟಕ ಜನತೆಗೆ ಸರ್, ಈಗ ಸೀಸನ್ ಅಂತೂ ಫುಲ್ ಇದೆ.
ಓಕೆ ಸರ್,
ಆಮೇಲೆ ನಮ್ಮ ಹೇಳ್ದಂಗೆ ನಮ್ಮ ಕೃಷಿ ಪ್ರಧಾನ ದೇಶ.
ಜಿ ಹೌದು ಸರ್, ಹೌದು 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 ಹೌದು
ಸೊ ಹಳ್ಳಿ ಜಾಸ್ತಿ ಇದಾವೆ ಸರ್ ಸಿಟಿಗಿಂತ. ಹಳ್ಳಿನಲ್ಲಿ ಕೂಡ ಇಷ್ಟು ದೊಡ್ಡ ವಾಲ್ಯೂಮ್ ಬಿಸ್ನೆಸ್ ಇದೆ ಅಂದರೆ ಸಿಟಿನಲ್ಲಿ ಇಲ್ಲ, ಅಷ್ಟು ಬಿಸ್ನೆಸ್ ಇರುತ್ತೆ.
ಹ್ಮ್ ಹೌದು ಹೌದು ಸರ್,
ಸೊ ಹಳ್ಳಿನಲ್ಲಿ ಏನಂತಾರೆ ಜನ ಹೇಳ್ತಾರೆ ಸರ್, ಸ್ವಲ್ಪ ಸಸ್ತಾ ರೇಂಜ್ ಬೇಕು, ಕಮ್ಮಿ ರೇಟ್ನಲ್ಲಿ ಇರಬೇಕು.
ಹೌದು, ಓಕೆ, ಹ್ಮ್ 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 ಹೌದು, ಹ್ಮ್
ಹೊಲದಲ್ಲಿ ಕೆಲಸ ಮಾಡ್ತೀವಿ, ಮನೆಯಲ್ಲಿ ಕೆಲಸ ಮಾಡ್ತೀವಿ, ಇಲ್ಲೆಲ್ಲ ಕೈ ಕೆಲಸ ಮಾಡಬೇಕು, ಅವಾಗ ಬೈ ಮೊಸರು ಆಗತ್ತೆ. ಸೊ ಅದಕ್ಕೋಸ್ಕರ ಕಮ್ಮಿ ರೇಟಿನ ಸೀರೆ ತೊಗೊಂಬನ್ನಿ.
ಕಮ್ಮಿ ರೇಟಿನ ಸೀರೆ ನೋಡ್ರಿ, ನಿಮ್ಮ ಡಿಮ್ಯಾಂಡ್ ಹೆಂಗ ಅನ್ನೋರು ಫುಲ್ಫಿಲ್ ಮಾಡ್ತಾ ಇದ್ದಾರೆ.
ಹ್ಞೂ ಬಹಳಷ್ಟು ಕಸ್ಟಮರ್ ಇದ್ದಾರೆ ಸರ್. ನಾವು ಸೆಕೆಂಡ್ ಅರ್ನಿಂಗ್ ಮಾಡ್ಬೇಕಂತೀವಿ ಸರ್, ನಾವು ಟೀಚರ್ಸ್ ಇದ್ದೀವಿ ಸರ್, ನಾವು ಬೆಳಗ್ಗೆ ಬ್ಯಾಂಕ್ ಹೋಗ್ತೀವಿ ಸರ್, ಮಧ್ಯಾಹ್ನದಿಂದ ಕೆಲಸ ಏನಿರಲ್ಲ ಸರ್, ಅವಾಗ ಟೈಮ್ ಪಾಸ್ ಮಾಡಲಿಕ್ಕೆ ಮಾಡೋಣ ಸರ್ ಅಂತ ಇರ್ತಾರೆ.
ಓಕೆ ಸರ್, ಸರ್ ಹಾ ಹಾ
ಬಹಳಷ್ಟು ಜಾಬ್ನಲ್ಲಿ ಹೋಗ್ತಾರೆ ಬೆಳಗ್ಗೆ, ಮತ್ತು ಸಾಯಂಕಾಲ ಬಂದ ಮೇಲೆ ಟೈಮ್ ಇರ್ತಾರೆ.
ಹ್ಮ್
ಸೊ ಫ್ರೆಂಡ್ಸ್, ಇದಕ್ಕೆ ಈ ಬಿಸ್ನೆಸ್ಸಿಗೆ ಯಾವುದು ಟೈಮಿಂಗ್ ರಿಕ್ವೈರ್ಮೆಂಟ್ ಇಲ್ಲ, ಇದಕ್ಕೆ ಯಾವುದು ಲೊಕೇಶನ್ ಬೇಕಾಗಿಲ್ಲ.
ಬೇಕಾಗಿಲ್ಲ. ಓಕೆ ಓಕೆ,
ಯಾಕಂದ್ರೆ ಇವತ್ತಿನ ಮೊಬೈಲ್ ಜಮಾನ, ಮೊಬೈಲ್ನಲ್ಲಿ ಇದೆ, ಅಲ್ಲೇ ನಿಮ್ಮ ಬಿಸ್ನೆಸ್ ಇದೆ.
ಹೌದು ಸರ್, ಹೌದು ಹೌದು, ಮೊಬೈಲಲ್ಲೇ ಪ್ರಪಂಚ ಇದೆ.
ಕಲ್ಲೋ ಮುಟ್ಟಿ ದುನಿಯಾ ಮೇ ಅಂತ ಹೇಳಿದ್ದಾರೆ. ಸೊ ಮೊಬೈಲ್ನಲ್ಲಿ ಪ್ರಪಂಚ ಇದೆ.
ಹ್ಮ್
ಸೊ ನಿಮ್ಮ ಬಿಸ್ನೆಸ್ ಎಲ್ಲಿದೆ, ನೀವು ಅಲ್ಲಿಂದನೇ ಮಾರ್ಕೆಟಿಂಗ್ ಮಾಡ್ಬೋದು.
ಮಾಡ್ಬೋದು. ಓಕೆ,
ಆಮ್ಯಾಕೆ ಸರ್, ನಾವು ಹಳ್ಳಿನಲ್ಲಿ ಹೆಂಗೆ ಬಿಸ್ನೆಸ್, ಹಳ್ಳಿನಲ್ಲಿ ಫ್ರೆಂಡ್ಸ್ ಜಾಸ್ತಿ ಬಿಸ್ನೆಸ್ ಆಗುತ್ತೆ, ಹಳ್ಳಿನಲ್ಲೇ ಜಾಸ್ತಿ ದುಡ್ಡಿದೆ, ಅಷ್ಟು ಸಿಟಿನಲ್ಲಿ ಇಲ್ಲ.
ಹ್ಮ್ ಹೌದು ಸರ್, ದುಡ್ಡಿದೆ, ಸಿಟಿನಲ್ಲಿಲ್ಲ.
ಸಿಟಿನಲ್ಲಿ ಎಷ್ಟು ದುಡಿತಾರೆ, ಎಷ್ಟು ಸಂಬಳ ಬರ್ತದೆ, ಅದಕ್ಕಿಂತ ಹತ್ತು ಪರ್ಸೆಂಟ್ ಜಾಸ್ತಿ ಖರ್ಚಿರುತ್ತೆ.
ಹ್ಮ್ ಅಷ್ಟು ಖರ್ಚಾಗತ್ತೆ, ಖರ್ಚಾಗಿರುತ್ತೆ ಖಂಡಿತ. ಶೂ ಶೂ ಹೌದು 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 ಹೌದು, ಇ ಎಮ್ I ಡಿನ್ ಡಿನ್ ಡಿನ್.
ಯಾಕಂದರೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಲೋನ್ ಮೇಲೆ ನಡೀತಾ ಇದೆ ಇವತ್ತಿನ ಡೇಟ್ನಲ್ಲಿ. ಇ ಎಮ್ I ಮೇಲೆ ನಡೀತಾನೆ ಇರ್ತಾರೆ.
ಸರಿ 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 ಸರ್.
ಹಳ್ಳಿನಲ್ಲಿ ಇನ್ನೂ ಇ ಎಮ್ I ಬಂದಿಲ್ಲ.
ಹ್ಮ್
ಪರ್ಚೇಸ್ ಪವರ್ ಭಾಳ ಚೆನ್ನಾಗಿದೆ.
ಹ್ಮ್
ಸೊ ಬಿಸ್ನೆಸ್ ಮಾಡಲಿಕ್ಕೆ ಒಳ್ಳೆ ಜಾಗ ಇದೆ, ಒಳ್ಳೆ ಒಳ್ಳೆ ಸಂದರ್ಭ ಇದೆ.
ಹ್ಮ್ ಹ್ಮ್
ಸೊ ಇದಕ್ಕೆ ಬೇಡ ವೇಟ್ ಮಾಡಬೇಡ್ರಿ, ತಿ ಡೈರೆಕ್ಟ್ ಟ್ರೈನ್ ತೊಗೊಂಬನ್ನಿ.
ಓಕೆ,
ಸೂರತಿಗಿದೆ, ಟ್ರೈನಲ್ಲಿ ಫ್ಲೈಟ್ನಲ್ಲಿ ಎಲ್ಲಿ ಆಗಿರ್ ಬರ್ರಿ.
ಹ್ಮ್ ಇದೆ.
ಪಿಕ್ ಆ್ಯಂಡ್ ಡ್ರಾಪ್ ಫೆಸಿಲಿಟಿ ಇದೆ. ನಿಮಗೆ ಕರೆ ಕಳಿಸ್ತೀನಿ.
ಹ್ಮ್
ನಿಮ್ಮ ಕನ್ನಡಿಗ ನಿಮ್ಮ ಸ್ವಂತ ಮನಿ ಅಂತ ತಿಳ್ಕೊಂಡು ಬಂದ್ಬಿಡಿ. ಸೊ ನಾನು ನಿಮಗೆ ಕೈ ಕೈ ತುಂಬ ಬಟ್ಟೆ ಕಳಿಸ್ಕೊಡ್ತೀನಿ
ಬಂದ್ಬಿಡ್ರಿ. ಓಕೆ ಸರ್, ಓಕೆ. ನೋಡಿ, ಐವತ್ತು ರೂಪಾಯಿದಿಂದ ಸ್ಟಾರ್ಟ್ ಆಗತ್ತಂತ.
ನೋಡಿ ಸರ್.
ಮತ್ತೆ ಹಾಂ ಐವತ್ತು ರೂಪಾಯಿ, ಬರೇ ಐವತ್ತು ರೂಪಾಯಿ, ಬರೇ ಐವತ್ತು ರೂಪಾಯಿ, ಬರೇ ಐವತ್ತು ರೂಪಾಯಿ, ಬರೇ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಮಾತ್ರ ಸೀರೆ, ಐವ ಬರೀ ಐವತ್ತು ರೂಪಾಯಿ, ಬರೀ ಐವತ್ತು ರೂಪಾಯಿ. ಯಾಕೆ ಐವತ್ತು ರೂಪಾಯಿ ಐವತ್ತು ರೂಪಾಯಿದಲ್ಲಿ ಯಾಕೆ ಕೊಡ್ತೀನಿ ಅಂತ ಅದನ್ನೊಂದು ಕಾರಣ ತೋರಿಸ್ತೀನಿ ಸರ್, ನಮ್ಮದು ಫ್ಯಾಕ್ಟ್ರಿ ಇದೆ, ಕಂಪನಿ ಇದೆ, ಎರಡರಿಂದ ಮೂರು ಸಾವಿರ ಮಂದಿ ಕೆಲಸ ಮಾಡ್ತಾರೆ.
ಆರಾಮಾಗಿ ಇನ್ನೂರು ರೂಪಾಯಿ ನೀವು ಸೇಲ್ ಮಾಡ್ಬೋದು. ಹೇಳಿ ಸರ್. ಹ್ಞೂ ಹ್ಞೂ
ಈ ಸೀರೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ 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 ಎಲ್ಲಿ ಏನಾಗುತ್ತೆ, ಒಂದೊಂದು ಸೀರೆ ಉಳ್ಕೊಂಡ್ಬಿಡ್ತಾವೆ.
ಮಾರ್ತಾರೆ. ಹೌದು ಸರ್.
ಉಳ್ಕೊಂಡಿರೋ ಸೀರೆ ಮತ್ತು ಎಲ್ಲಿ ಕಳ್ಸೋಣ, ಸೆಟ್ ಟು ಸೆಟ್ ಇದ್ದರೆ, ಕ್ಯಾಟ್ಲಾಗ್ಸ್ ಇದ್ದರೆ ಫುಲ್ ರೇಟ್ ಕೊಡ್ತಾರೆ.
ಹ್ಞೂ ಹೌದು, ಕೊಡೋದಲ್ಲ.
ಉಳ್ಕಿರೋ ಸೀರೆ ಯಾರು ರೇಟ್ ಕೊಡಲ್ಲ. ಸೊ ಇದಕ್ಕೆ ಯಾಕಂದರೆ ಇದಕ್ಕೆ ಮೇಲೆ ಬ್ಲೌಸ್ ಇರಲ್ಲ, ನಾವು ಇದಕ್ಕೆ ಬ್ಲೌಸ್ ಅಟ್ಯಾಚ್ ಮಾಡಿರ್ತೀವಿ, ಬೇರೆ ಬ್ಲೌಸ್ ಜಾಯಿಂಟ್ ಮಾಡಿರ್ತೀವಿ.
ಓಕೆ. ಹ್ಞೂ
ಸೊ ಅದು ಎಲ್ಲ ಉಳ್ ಕೆಲಸ ನಿಮಗೂ ಚೀಪಾಗಿ ಸಿಗುತ್ತೆ, ನಮಗೂ ಕೊಡೋಕೆ ಈಸಿ ಆಗುತ್ತೆ.
ಹ್ಞೂ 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 ಜಾಗ ಖಾಲಿ ಮಾಡಬೇಕು.
ಆಮೇಲೆ ನಮಗೆ ನೋಡ್ರಿ ಏನಾರು ಆಗಲಿ ಜಾಗ ಖಾಲಿ ಮಾಡ್ಬೇಕಂತ ಇರ್ತೀವಿ. ಯಾಕಂದ್ರೆ ಜಾಗಕ್ಕೆ ವ್ಯಾಲ್ಯೂ ಇದೆ.
ಓಕೆ.
ಇವತ್ತು ಜಾಗ ಇದೆ, ಜಾಗ ಇದೆ, ವ್ಯಾಲ್ಯೂ ಇದೆ.
ಹ್ಞೂ ಸೊ ಐವತ್ತು ರೂಪಾಯಿ ಸೀರೆ.
ಯಾಕಂದರೆ ಊಟ ಸಿಗುತ್ತೆ, ಆದರೆ ಇಲ್ಲಿ ಜಾಗ ಸಿಗಲ್ಲ.
ಹ್ಞೂ ಹೌದು ಸರ್.
ಇಲ್ಲಿ ನಾವು ಎಲ್ಲಿ ಕಂಪ್ನಿ ಇದೆ ನಮ್ಮದು ಸೂರತ್ನಲ್ಲಿ, ಊಟ ಸಿಗುತ್ತೆ, ಆದರೆ ಜಾಗ ನಮಗೆ ಸಿಗೋದಿಲ್ಲ, ಅಷ್ಟು ಕಾಸ್ಟ್ಲಿ ಇದೆ.
ಹ್ಞೂ ಹ್ಞೂ ಸಿಗೋದಿಲ್ಲ ಅಷ್ಟು.
ಸೊ ಜಾಗ ಖಾಲಿ ಮಾಡಲಿಕ್ಕೆ ಇಷ್ಟು ಸಸ್ತ ರೇಟ್ನಲ್ಲಿ ಮಾಡ್ತೀವಿ.
ಓಕೆ ಓಕೆ ಬರೀ ಐವತ್ತು ರೂಪಾಯಿ.
ಐವತ್ತು ಅರೆ ಐವತ್ತು ರೂಪಾಯಿದಲ್ಲಿ ಐವತ್ತು ಒಂದು ಸಾವಿರ ಡಿ ಸೀರೆ ತಗೊಂತೀರ, ಒಂದು ಸಾವಿರ ಡಿಸೈನ್, ಒಂದು ಸಾವಿರ ಕಲರು, ಒಂದು ಸಾವಿರ ಪ್ಯಾಟ್ರನ್, ಒಂದು ಸಾವಿರನೂ ಬೇರೆ ಬೇರೆ ಸಿಗುತ್ತೆ, ಒಂದು ಸೇಮ್ ಸೇಮ್ ಸಿಗಲ್ಲ ಬೇರೆ ಫ್ರೆಂಡ್ಸ್.
ಹಾಂ ಓಕೆ. ಹ್ಞೂ ಬೇರೆ ಬೇರೆ ಸರ್, ಬೇರೆ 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 ಡಿಸೈನ್ ಬೇರೆ, ಕಲರ್ ಬೇರೆ, ಫ್ಯಾಬ್ರಿಕ್ ಬೇರೆ.
ಭಾಳ ಹಾಂ ನಿಮ್ಮ ಹತ್ರ ಇರೋ ಐಟಮು ಮೊನೋಪೊಲಿ ಐಟಮ್, ಆದರೆ ಇದರಲ್ಲಿ ಹೆಂಗೆ ಹೇಗೆ ಮಾಡಬೇಕು ಅದು ಒಂದು ಕೂಡ ಐಡಿಯಾ ಕೊಡ್ತೀನಿ.
ವಾವ್. ಓಕೆ. ಹ್ಞೂ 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 ಹ್ಞೂ
ಅದು ನಿಮ್ಮ ಜಾಣತನ ಬೇಕು ಸರ್.
ಜಿ ಹಾಂ ಸರ್.
ಒಂದು ನಿಮಿಷ, ಇದು ಸೀರೆ ನೋಡ್ತೀರಾ, ಕೈ ಹಾಕಿ ನೂರು ರೂಪಾಯಿ ಮಾರಿದೆ.
ಹ್ಞೂ ಹ್ಞೂ ಓಕೆ.
ಇದು ನಮಗೆ ಅರ್ಥ ಆಯಿತು, ಜಾಸ್ತಿ ಲಾಭ ತೊಗೊಳಕ್ಕಾಗಲ್ಲ, ಎಂಬತ್ತು ರೂಪಾಯಿ ಮಾರಿದೆ.
ಹ್ಞೂ ಹ್ಞೂ ಎಂಬತ್ತು ರೂಪಾಯಿ ಮಾರ್ರಿ.
ಇದು ಜಾಸ್ತಿ ಓಹೋ ವರ್ಕ್ ಇದೆ, ಇದು ಇನ್ನೂರ ಐವತ್ತು ರೂಪಾಯಿ ಮಾರ್ತೀನಿ, ಲೇಸ್ ಇದೆ, ಸೀಕ್ವೆನ್ಸ್ ಆಯಿತು.
ವರ್ಕ್ ಇದೆ, ಲೇಸ್ ಇದೆ, ಸೀಕ್ವೆನ್ಸಿ ವರ್ಕ್ ಇದೆ. ಹ್ಞೂ
ಇದು ಓಹೋ ಬಟ್ಟೆ ಮೆತ್ತಗಿದೆ, ನಾನು ತೆಳ್ಳಗಿದೆ, ಸಾಫ್ಟ್ ಇದೆ, ಇದು ಮುನ್ನೂರ ಐವತ್ತಿಗೆ ಮಾರ್ತೀನಿ.
ತೆಳ್ಳಕ್ಕಿದೆ, ಸಾಫ್ಟ್ ಆಗಿದೆ. ಹ್ಞೂ ಮುನ್ನೂರೈವತ್ತು ರೂಪಾಯಿ.
ಇದು ನೋಡ್ತೀನಿ ಜಾರ್ಜೆಟ್ ಸೀರೆ ಇದೆ, ಐನೂರ ಐವತ್ತಿಗೆ ಮಾರ್ತೀನಿ, ಜರಿ ವಿವಿ ಬಂದಿದೆ.
ಹ್ಞೂ ಓಕೆ. ಜರಿ ವೀವಿಂಗ್ ಕೂಡ ಬಂದಿದೆ. ಹ್ಞೂ
ಅದು ನೀವು ಜಾಣ್ತಾನ, ಒಂದು ಜಾಣ್ತನ ಹೆಂಗೆ ಜಾಣ್ತನ ಇಲ್ಲ ಅಂದರೆ ಬಿಸ್ನೆಸ್ ಆಗೋದಿಲ್ಲ ಫ್ರೆಂಡ್ಸ್.
ನಿಮ್ಮ ಜಾಣ್ತನ. ಹ್ಞೂ ಹ್ಞೂ ಆಗೋದಿಲ್ಲ.
ಒಂದೇ ಐಟಮಿಗೆ ಸಾವಿರಾರು ನಂಬರ್ ಕೊಡ್ತಾರೆ.
ಹ್ಞೂ ಹ್ಞೂ
ಈಗ ನಾವು ಮೊಬೈಲ್ ತೊಗೊತೀವಿ, ಬರೀ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿ ಈ G B six G B five G B eight G B ಮಾಡಿ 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 ಅವ್ರು ನಮ್ಮ ಹತ್ರ ಹೆಂಗೆ ದುಡ್ಡು ತೊಗೊತಾರೆ, ಆ ಕಂಪ್ನಿ ಜಾಣ್ತನ.
ಓಕೆ. ಹ್ಞೂ
ಹೀಗೆ ನೀವು ಜಾಣ್ತನ ಇಟ್ಟರೆ ನೀವು ನಮ್ಮ ಐಟಮ್ ಐವತ್ತು ರೂಪಾಯಿ ಐಟಮ್ನಲ್ಲಿ ಐನೂರು ರೂಪಾಯಿ ಮಟ್ಟ ಮಾರ್ ಮಾರ್ಬೋದು ಮಾಡ್ಬೋದು ಹಾಂ ಐದು ಸಾವಿರ ರೂಪಾಯಿ ದುಡಿಬೋದು.
ಹ್ಞೂ ಐನೂರು ರೂಪಾಯಿ ದುಡಿಬೋದು, ಐನೂರು ರೂಪಾಯಿ ದುಡಿಬೋದು, ಐದು ಸಾವಿರ ರೂಪಾಯಿ ಕೂಡ ದುಡಿಬೋದು.
ಇಡೀ ಇಡೀ ಬಂಡ್ಲು ಬಂಡ್ಲು ಒಂದು ಒಂದು ಸೀರಿನಲ್ಲಿ ಫ್ರೀ ಮಾಡ್ಬೋದು.
ಓಕೆ ಓಕೆ. ಹ್ಞೂ ಅರ್ಥ ಆಯ್ತು, ಅರ್ಥ.
ತೋ ಇದು ಜಾಣ್ತನ ನಿಮ್ಮ ಹತ್ರ ಇದ್ದರೆ ನೀವು ನಮ್ಮ ಬಟ್ಟೆ ತಗೊಂಡು ದುಡಿಬೋದು.
ಹ್ಞೂ ಓಕೆ ಸರ್.
ಆಮೇಕೆ ಲಾಸ್ಟಿಗೆ ಎರಡು ಸೀರೆ ಉಳಿತು ಸರ್, ಏನು ಮಾಡಿದ್ರು ಹೋಗಲ್ಲ, ಐವತ್ತು ರೂಪಾಯಿಗೆ ಸೇಲ್ ಮಾಡೋಣ, ಬಂದಿ ರೇಟಲ್ಲಿ ಕೊಡೋಣ, ನಮಗೆ ಯಾಕೆ, ನಾವು ಕಂಪ್ನಿ ತಂದಿದ್ದೀವಿ, ಕಂಪ್ನಿ ರೇಟ್ ಕೊಟ್ಬಿಡೋಣ, ಹಂಗೆ ನೀವು ಕೂಡ ಮಾಡ್ಬೋದು.
ಹ್ಞೂ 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 ಸೇಲ್ ಮಾಡೋಣ, ಕೊಡೋಣ. ಹ್ಞೂ ಅಷ್ಟೇ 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 ಮಾಡ್ಬೋದು. ಓಕೆ ಸರ್.
ಅಲ್ಲಿ ಬಟ್ಟೆ ನಿಮ್ಮದು ಉಳಿಯೋದಿಲ್ಲ, ಹಂಗೆ ಸೇಲ್ ಆಗುತ್ತೆ.
ಓಕೆ, ಸೇಲ್ ಆಗುತ್ತೆ.
ಆ ಜಾಣ್ತನದಿಂದ ಆ್ಯಾವ್ರೇಜ್ ಕಾಸ್ಟಿಂಗ್ ತೊಗೊಂತೀರಾ, ಇಲ್ಲ ಅಂದ್ರೆ ಒಂದು ರೂಪಾಯಿಂದ ಮೂರು ರೂಪಾಯಿ ಆಗುತ್ತೆ.
ಹ್ಞೂ Okay sir. Okay okay. ಅದು ಐವತ್ತು ರೂಪಾಯಿ ಸೀರೆ.
ಅದ ನಂತರ ಸರ್ ಐವತ್ತು ರೂಪಾಯಿ ನಂತರ ಎಂಬತ್ತು ರೂಪಾಯಿ ಸೀರೆ.
ಹ್ಞೂ ಎಂಬತ್ತು ರೂಪಾಯಿ, ಏಯ್ಟ್ ಜೀರೋ ಏಯ್ಟ್ ಜೀರೋ.
ಎಂಬತ್ತು ರೂಪಾಯಿದಲ್ಲಿ ಕೂಡ ನಿಮಗೆ ಬೇಕಾದಷ್ಟು ಡಿಸೈನ್ ಸಿಗುತ್ತೆ.
ಹ್ಞೂ ಡಿಸೈನ್ಸ್ ಬರುತ್ತೆ.
ಒಂದು ಸಾವಿರ ಎಂಬತ್ತು ರೂಪಾಯಿ ಎಂಬತ್ತು ಸಾವಿರದಲ್ಲಿ ಒಂದು ಸಾವಿರ ಸೀರೆ ಬರುತ್ತೆ.
ಹ್ಞೂ Okay sir.
ಎಂಬತ್ತು ಸಾವಿರದಲ್ಲಿ ಒಂದು ಸಾವಿರ ಸೀರೆ ಬರುತ್ತೆ.
ಹ್ಞೂ ಇದು ಇದರಲ್ಲಿ ಎಷ್ಟು ತಗೋಬೇಕಾಗತ್ತೆ ಸರ್?
ಮಿನಿಮಮ್ಮು I ಮುನ್ನೂರು ಐನೂರು ಮುನ್ನೂರು ಸೀರೆ ಕಮ್ಮಿ ಕಮ್ಮಿ ತಗೋಬೇಕಾಗತ್ತೆ.
ಮುನ್ನೂರು. ಓಕೆ,
ಯಾಕಂದ್ರೆ ನಾವು ನೋಡ್ರಿ ನೂರ ಐವತ್ತು ಖಾಲಿ ಮಾಡಕ್ಕೆ ಹೋದ್ರೆ ನಮ್ದು ಬಟ್ಟೆ ಖಾಲಿ ಆಗಲ್ಲ, ಟೈಮ್ ಆಗಲ್ಲ.
ಹೌದು. ಓಕೆ. ಹ್ಞೂ ಹ್ಞೂ
ಫ್ಯಾಕ್ಟ್ರಿ ನಡೆಸ್ತಾ ಇದ್ದೀವಿ, ಎರಡ್ ಸಾವಿರ ಮಂದಿಗೆ ನಾವು ಕೆಲಸ ಕೊಡಬೇಕು, ಎರಡ್ ಸಾವಿರ ಮಂದಿ ಹೊಟ್ಟೆ ಪಾಳ್ಬೇಕಾಗತ್ತೆ.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ಪ್ರೊಡಕ್ಷನ್ ಇಲ್ಲ ಅಂದ್ರೆ ನಡೆಯೋದಿಲ್ಲ.
ಹೌದು.
ನಮ್ದು ಇಲ್ಲಿ ಕಲಿಯೋದು ಇದರಲ್ಲಿ ನೋಡಿ ಹೇಳ್ಬೇಕಂದ್ರೆ ಇದರಲ್ಲೆಲ್ಲ ನಮ್ದು ನುಕ್ಸಾನನೇ ಆಗುತ್ತೆ.
ಹ್ಞೂ ಹಾಂ ಹಾಂ
ಆದ್ರೆ ನುಕ್ಸಾನ ಆಗಿದ್ರು ನಮ್ಮ ಫ್ಯಾಕ್ಟ್ರಿ ನಡೆಸ್ಬೇಕಲ್ಲ ಸರ್, ಅದು ನುಕ್ಸಾನ ಮಾಡಿ ಕೂಡ ಕೊಡ್ತೀನಿ.
ಹೌದು. ಹಾಂ, ಜಾಗ ಖಾಲಿ ಮಾಡಬೇಕು, ಹೊಸ ಸ್ಟಾಕ್ ತುಂಬ್ಸಾಕ.
ಜಾಗ ಮಾಡೋ ಖಾಲಿ, ಹಾ ಹೊಸ ಸ್ಟಾಕ್ ಮತ್ತೆ ದಿವಸ ದಿವಸ ಡೆವಲಪ್ ಮಾಡಿ ನಮ್ಮ ಕೈಯಿಂದಾನೇ ಇಲ್ಲಾಂದ್ರೆ ಇಪ್ಪತ್ತು ಮೂವತ್ತು ಐವತ್ತು ನೂರು ಐನೂರು ರೂಪಾಯಿನೂ ಕೂಡ ಸೀರೆ ಹೋಗುತ್ತೆ.
ಓಕೆ. ಹ್ಞೂ
ಅದನ್ನು ಜಾಗ ಖಾಲಿ ಮಾಡಬೇಕಾಗತ್ತೆ.
ಹ್ಞೂ
ಇದು ತೊಂಬತ್ತು ರೂಪಾಯಿ ಸೀರೆ ಸರ್.
ತೊಂಬತ್ತು ರೂಪಾಯಿ.
ತೊಂಬತ್ತು ರೂಪಾಯಿದಲ್ಲಿ ಬೇರೆ ಬೇರೆ ಡಿಸೈನ್ಸು ಬಟ್ಟೆ ಯಾವ್ದು ಬರುತ್ತೆ, ಕ್ರಿಸ್ಟಲ್,
ಹ್ಞೂ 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 ಡಿಫ್ರೆಂಟ್ ಡಿಫ್ರೆಂಟ್ ಬಟ್ಟೆ.
ಡಿಫ್ರೆಂಟ್ ರಂಗೋಲಿ, ವಿಚಿತ್ರ, ವೇಟ್ಲೆಸ್, ಆಮೇಲೆ ಜಕಾರ್ಡ್, ಆ ಟೈಪ್ ವರ್ಕಿಂಗ್, ಇದು ಈ ಟೈಪ್ ಬಟ್ಟೆ ಬರುತ್ತೆ, ಬೇರೆ ಬೇರೆ ಟೈಪ್ ಬಟ್ಟೆ ಬರ್ತಾನೆ ಇರುತ್ತೆ.
ಹ್ಞೂ ಹ್ಞೂ ವೆಯ್ಟ್ಲೆಸ್ಸು, ಪೂನಮು ಇದೆ, ಜಾರ್ಜೆಟ್ನಲ್ಲಿ ಬಂದಿದೆ.
ಸೊ ನಮ್ಮ ಫ್ರೆಂಡ್ಸ್, ನನ್ನ ಮಾತು ನಿಮಗೆ ಎಷ್ಟು ಅರ್ಥ ಆಯಿತು, ನಿಮ್ಮ ಊರಿನ ಹೆಸರು ಕಮೆಂಟ್ ಖಂಡಿತ ಕೊಟ್ಟು ಕೊಡ್ರಿ.
ಹ್ಞೂ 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 ಕೊಡ್ರಿ. ಓಕೆ.
ಆಮೇಲೆ ಸೂರತ್ ಬರ್ತೀರಾ, ಪಿಕ್ ಆ್ಯಂಡ್ ಡ್ರಾಪ್ ಫೆಸಿಲಿಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ಫ್ಲೈಟ್ನಲ್ಲಿ ಬರ್ರಿ, ಟ್ರೈನಲ್ಲಿ ಬರ್ರಿ, ಹೇಗಾರು ಬರ್ರಿ.
ಹ್ಞೂ
ನಮ್ಮ ನನ್ನ ಕಡೆಯಿಂದ ನನ್ನ ಕನ್ನಡ ಮಾತಾಡೋಂಥ ಮಂದಿಗೆ ನಿಮಗೆ ಕರೆ ಕಳಿಸ್ತೀನಿ.
ಕರೆ ಕಳಿಸ್ತೀರಿ.
ಕರೆದಿದ್ದ ಮೇಲೆ ನಮ್ಮ ಅಂಗಡಿ ಕರ್ಕೊಂಡ್ಬರ್ತೀನಿ, ಬಟ್ಟೆ ಕಳಿಸ್ತೀನಿ, ಹ್ಯಾಂಡ್ ಟು ಹ್ಯಾಂಡ್ ಬಟ್ಟೆ ಕಳಿಸ್ಕೊಡ್ತೀನಿ, ನಿಮ್ಮ ಎದುರುಗಡೆ ಪ್ಯಾಕ್ ಮಾಡ್ತೀನಿ, ನೀವು ಹೇಳ್ದೆ ನೀವು ತೊಗೊಂಡು ಹೋಗ್ರಿ ಅಂತ ಹೇಳ್ತೀನಿ.
ಹ್ಞೂ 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 ತಗೊಂಡೋಗ್ರಿ. ಓಕೆ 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 ಸರ್.
ಆಮೇಲೆ ದುಡಿಕೊಂಡ್ರಿ ಮತ್ತೆ ತಿರ್ಗಾ ಫಾಸ್ಟಾಗಿ ಬರ್ರಿ.
ಹ್ಞೂ ಮತ್ತೆ ಫಾಸ್ಟ್ ಬರ್ರಿ, ಅದು ಸೇಲ್ ಮಾಡಿರಿ, ಮತ್ತೆ ಬರ್ರಿ.
ನೀವು ಸಂತಿನ ಸಂತಿ ಮಾಡಿ, ಸಂತಿನಲ್ಲಿ ಬಿಸ್ನೆಸ್ ಮಾಡ್ರಿ, ಎಂಥದಾದ್ರು ಬಿಸ್ನೆಸ್ ಮಾಡಿರಿ, ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ರಿ, ಫೇರ್ ಹಾಕ್ರಿ, ಎಂಥಾರು ಹಾಕ್ರಿ, ಎಲ್ಲ ನಡೀತೆ.
ಓಕೆ. ಹ್ಞೂ ಇದೆಷ್ಟು ಸರ್ ಲೇಸ್ ಬಾರ್ಡರ್ ಕೊಟ್ಟಿರಾ?
ಆಮೇಲೆ ಲೇಸ್ ಮೋಟ್ರ್ನಲ್ಲಿ ತೊಂಬತ್ತೈದು ರೂಪಾಯಿ ಸರ್,
ತೊಂಬತ್ತೈದು ರೂಪಾಯಿ, ಬರೀ ತೊಂಬತ್ತೈದು ರೂಪಾಯಿ.
ನೈಂಟಿ ಫೈವ್ ರುಪೀಸ್. ಯಾವುದು ಸರ್?
ಸೀರಾ ಉಪ್ಪಿಟ್ಟು ಬರಲ್ಲ ಸರ್, ಬಟ್ ಸೀರೆ
ಏನು ಬರಲ್ಲ ಸರ್, ಸೀರಾ ಉಪ್ಪಿನ ಆ ಸೀರೆ ಬರುತ್ತೆ.
ಸೀರಾ ಉಪ್ಪಿಟ್ಟು ಬರಲ್ಲ, ಬಟ್ ಸೀರೆ ಬರುತ್ತೆ.
ಎಸ್.
ಓಕೆ.
ಸೊ ಫ್ರೆಂಡ್ಸ್, ಏನು ಮಾತು ಎಷ್ಟು ಅರ್ಥ ಆಯಿತು?
ಹ್ಞೂ ಹ್ಞೂ ಬಹುರಾಣಿ.
ನಾನು ಹೇಳೋದು ಒಂದೊಂದು ಒಬ್ಬೊಬ್ಬರಿಗೆ ಮೋಟಿವೇಶನ್ ಮಾಡ್ತೀನಿ, ಹೇಳ್ತೀನಿ.
ಹ್ಞೂ ಹಾಂ
ಮನೆಯಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ.
ಹಾಂ
ಇದು ಬಂಗಾರ ಅಂತ ಬಿಸ್ನೆಸ್ಸು, ಚಿನ್ನ ಅಂತ ಬಿಸ್ನೆಸ್ಸು.
ಹ್ಞೂ
ಬಟ್ಟೆ ಬಿಸ್ನೆಸ್ನಲ್ಲಿ ಯಾವುದು ಎಕ್ಸ್ಪೈರಿ ಇಲ್ಲ, ಯಾವುದು ಡ್ಯೂ ಡೇಟ್ ಇಲ್ಲ.
ಹ್ಞೂ ಹ್ಞೂ
ಆದರೆ ಇದು ಒಂದ್ಸಲ ಸ್ಟಾರ್ಟ್ ಆಯಿತು, ಸಾಲ ಅಂತ ಸಾಲ ಅಂತ ನಡೀತಾನೆ ಇರುತ್ತೆ.
ಹ್ಞೂ ನಡೀತಾನೆ ಇರುತ್ತೆ.
ನಮ್ಮ ತಂದೆ ಸ್ಟಾರ್ಟ್ ಮಾಡಿರೋ ಬಿಸ್ನೆಸ್ ಇವತ್ತು ನಾನು ನಡ್ಸಾಕತ್ತೀನಿ.
ಹ್ಞೂ
ನನ್ನ ಮುಂದೆ ಬಗ ಬಡ ಕೂಡ ಈ ಬಿಸ್ನೆಸ್ ಆಗತ್ತೆ. ಪೀಡಿ ಟು ಪೀಡಿ ನಡೆಯಂಥ ಬಿಸ್ನೆಸ್ಸು, ಇದಕ್ಕೆ ಯಾವುದು ಆಪ್ಷನೇ ಇಲ್ಲ.
ಬಿಸ್ನೆಸ್ ಆಗುತ್ತೆ. ಹ್ಞೂ
ರೋಟಿ ಕಪಡ ಆ ವಂಶ ಪರಂಪರೆ ಬಿಸ್ನೆಸ್ ಇದು.
ವಂಶ ಪಾರಂಪರ್ಯವಾಗಿ ನಡೆಸ್ಬೋದು. ಹ್ಞೂ
ಸೊ ಒಂದ್ಸಲಿ ನೀವು ಸ್ಟಾರ್ಟ್ ಮಾಡಿದ ಮೇಲೆ ಟೈಮ್ ಹೆಂಗೆ ಕೊಡ್ತೀರ ಹಂಗೆ ಬಿಸ್ನೆಸ್ ಡೆವಲಪ್ ಆಗುತ್ತೆ.
ಹ್ಞೂ
ಸೊ ಎಷ್ಟು ಹಳೆ ಆಗ್ತೀರ ಅಷ್ಟು ವಿಶ್ವಾಸದಿಂದ ಕಸ್ಟಮರ್ ಬರ್ತಾರೆ.
ಕಷ್ಟ ಬರ್ತಾರೆ. ಓಕೆ ಸರ್.
ಸೊ ಈಗ ಸ್ಟಾರ್ಟ್ ಮಾಡಿ ಮುಂದೆ ಬರೋ ಇಂತು ನಿಮಗೆ ಗಿಡ ಸಿಗುತ್ತೆ, ಗಿಡದಿಂದ ನೀವು ಫಲ ತಿನ್ಬೋದು.
ಹ್ಞೂ ಹ್ಞೂ ಹೌದು. ಹ್ಞೂ ಇದೇನು sir lace border Swarovski work?
So lace border Swarovski work, ಇದು ನೂರ ನಲ್ವತ್ತು ರೂಪಾಯಿ ಸರ್.
ಹಾಂ, ಎಷ್ಟು ಸರ್? ನೂರ ನಲವತ್ತು. ಹ್ಞೂ ನೂರ ನಲ್ವತ್ತು ರೂಪಾಯಿ ಆ ಮಾತ್ರ ಇರುತ್ತೆ ಬಿಡ್ರಿ.
ಎಸ್ ಸರ್, ನೂರ ನಲ್ವತ್ತು ರೂಪಾಯಿ ಮಾತ್ರ, ನೂರ ನಲ್ವತ್ತು. ಇದು ವರ್ಕ್ ವರ್ಕ್ ಹಾಂ ಸರ್ ಸರ್ ಆರಾಮಾಗಿ ಸರ್ ಇದೆ, ಆರಾಮಾಗಿ ಸರ್ ಬಹಳಷ್ಟು ದುಡಿತಾರೆ ಜನ, ಬಹಳಷ್ಟು ದುಡಿತಾ ಇದ್ದಾರೆ, ಬಹಳಷ್ಟು ಮಂದಿ ತೊಗೊಂಡು ಹೋಗಿದ್ದಾರೆ.
ಯಾಕೆಂತಂದ್ರೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಸಿರೋಸ್ಕೆ ಹಚ್ಚಿರಿ ಓಕೆ. ಹ್ಮ್ ಹ್ಮ್
ಈಗ ದಾವಣಗೆರೆ, ಚಡಚಣ ಇವೆಲ್ಲ ಹೋಲ್ಸೇಲ್ನಲ್ಲಿ ಹುಬ್ಳಿ, ಚಿತ್ರದುರ್ಗ, ಧಾರವಾಡ, ಶಿವಮೊಗ್ಗ, ಬಳ್ಳಾರಿ, ನಿಮಗೆ ಯಾವ ಹಂಪಿ, ಮೊದಲೇ ಈಗ ಹೊಸನ, ದುರ್ಗ, ಮೊದಲೇ ಹೇಳ್ತೀನಿ ಸರ್, ಎಲ್ಲ ಕಡೆ ಬಟ್ಟೆ ಹೋಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಸೂರದಿಂದ ತೊಗೊಂಡು ಹೋಗಿ ನಿಮ್ಮ ಮೇಲೆ ಲಾಭ ಹಾಕಿ ಮತ್ತೆ ನಿಮಗೆ ಕೊಡ್ತಾರೆ ಅದೇ ರೇಟ್, ಅದೇ price, single rate, single policy.
ತಗೊಂಡೋಗಿ ಹ್ಮ್ ಹ್ಮ್
Wholesaler ಬರಲಿ, ಸಿಂಗಲ್ ರಿಟೇಲರ್ ಕಸ್ಟಮರ್ ಬರಲಿ, ನಮ್ಮ single policy, single rate items ಇದೆ.
ಹ್ಮ್ ಹ್ಮ್
ಯಾರಿಗಾರು ಇಪ್ಪತ್ತು ಸಾವಿರ ಬಟ್ಟೆ ತೊಗೊಂಡ್ರೂ ಎರಡು ಲಕ್ಷ ಬಟ್ಟೆ ತೊಗೊಂಡ್ರೆ ಒಂದೇ ರೇಟ್, ಒಂದೇ ಪ್ರೈಸ್, ಅದರಲ್ಲಿ ಡಿಫ್ರೆನ್ಸ್ ಆಗೋದಿಲ್ಲ.
ಒಂದೇ ರೇಟ್ ಇರುತ್ತೆ ಫ್ಯಾಕ್ಟ್ರಿದಿಂದ ನಿಮ್ಮ ಮನೆ. ಹ್ಮ್
ಯಾಕಂದರೆ ನಮಗೆ ನಮ್ಮ ಕಣ್ಣಲ್ಲಿ ಎಲ್ಲ ಕಸ್ಟಮರ್ ಒಂದೇ.
ಒಂದೇ ಒಂದೇ ಒಂದೇ.
ಅವರಿಗೆ ಜಾಸ್ತಿ ಕ್ವಾಂಟಿಟಿ ಬೇಕಂತ ತೊಗೊಂಡು ಹೋಗಿದ್ದಾರೆ, ಆದರೆ ನಿಮಗೆ ಕಮ್ಮಿ ಕ್ವಾಂಟಿಟಿ ಬೇಕು ನೀವು ತೊಗೊಂಡು ಹೋಗ್ತೀರಾ.
ಹ್ಮ್ ಹ್ಮ್
ಅದು ನಾವು ಯಾವುದಕ್ಕೂ ಡಿಫ್ರೆನ್ಸ್ ಕೊಡೋದಿಲ್ಲ.
ಕೊಡೋದಿಲ್ಲ. ಸರ್ ಅವರು ಹೇಳಿದ್ರಲ್ಲ ಎಲ್ಲ ಊರ ಹೆಸರು, ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ಹೋಲ್ಸೇಲ್ ಶಾಪ್ ಕೂಡ ಸರ್ ಅವರೇ ಸಪ್ಲೈ ಮಾಡ್ತಾರೆ.
ಸೊ ಹಾಂ ಈ ಕೆ ಜಿ ಎಫ್ ಆಗಲಿ, ಎಲ್ಲಿ ಸರ್, ತಿಪಟೂರು, ಮಾ
ಹಾ ಹಾ ಬ ಮುಲ್ಬಾಗಲ, ತಿಮ್ ಮುಲ್ಬಾಗಲ, ಕೋಲಾರು, ಮದನಪಲ್ಲಿ, ಚಿತ್ತೂರು, ಹಂಗೆ ಕರ್ನಾಟಕ ಬಾರ್ಡರ್ ಈ ಕಡೆ ಬಂದ್ರೆ ಮೈಸೂರು, ಊಟಿ, ಚಾಮರಾಜನಗರ, ಕೇರಳ.
ಎಲ್ಲಿ ಈಗ ಸರ್ ಬಿಜಾಪುರು, ಯಾದಗಿರಿ ಆ ಕಡೆ ಎಷ್ಟು ತೊಗೊಂಡು ಹೋಗ್ತಾರೆ ಸರ್ ಜಸ್ಟ್.
ಹ್ಮ್ ಇದೇನು sir pure Karnataka sari?
pure pure Karnataka sari ಬರೇ ನೂರ ನೂರ ನಲವತ್ತೈದು ನೂರ ನಲವತ್ತೈದು ನೂರ ನಲವತ್ತೈದು ಒನ್ ಫಾರ್ಟಿ ಫೈವ್
ಏ ಎಷ್ಟು ಸರ್ ಇದು? ಯಪ್ಪ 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 ಯಪ್ಪ, ಏನು ಆಫರ್ ಕೊಡ್ತಾ ಇದ್ದಾರೆ ನೋಡು.
ನೂರ ನೂರ ನಲವತ್ತೈದು ರೂಪಾಯಿದಲ್ಲಿ ನೂರ ನಲವತ್ತು ಡಿಸೈನ್ ಇದೆ.
ಹಾ ನೂರ ನಲ್ವತ್ತು ಡಿಸೈನ್ ಇದೆ.
ನೂರ ನಲವತ್ತು ಡಿಸೈನ್ಸಲ್ಲಿ ಹೌದು, ಬೇರೆ ಕಲರ್, ಬೇರೆ ಡಿಸೈನ್ಸ್, ಬೇರೆ ಕ್ವಾಲಿಟಿ.
ಓಕೆ, ನೂರ ನಲ್ವತ್ತು ಡಿಸೈನ್ ಇದೆ. ಓಕೆ, ಬೇರೆ ಕಲರ್ ಬೇರೆ.
ಹಾಂ
ಸೊ ಕಸ್ಟಮರ್ಗೆ ಕೂಡ ಹಂಗೆ ಹೋಗುತ್ತೆ ಸರ್, ಬೇರೆ ಡಿಸೈನು ಬೇರೆ.
ಹಂಗೆ ಹಂಗೆ ಹೌದು, ನೀವು ಬೇರೆ ಬೇರೆ ರೇಟ್ನಲ್ಲಿ ಮಾರ್ಬೋದು.
ಹ್ಮ್
ಕೆಲವರಲ್ಲಿ ವರ್ಕ್ ಇದೆ, ಕೆಲವು ಪ್ಲೇನ್ ಇದೆ, ಕೆಲವು ಪ್ರಿಂಟೆಡ್ ಇದೆ, ಆ ಟೈಪೆಲ್ಲ ನೀವು ಬೇರೆ ಬೇರೆ ರೇಟ್ನಾಗ ಬೇರೆ ಬೇರೆ ಮಾಡ್ಬೋದು.
ಹ್ಮ್ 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 ಹ್ಮ್
ಸೊ ನಿಮಗೂ ಕೂಡ ಎರಡು ಬೇರೆ ಪೈಸಾ ಜಾಸ್ತಿ ಸಿಗುತ್ತೆ.
ಹ್ಮ್
ಆಮೇಲೆ ರಿಟೇಲ್ ಅಂಗಡಿಯವರಿಗೆ ಏನು ಗೊತ್ತಾ ಸರ್, ಜಾಸ್ತಿ ಡಿಸೈನ್ ಜಾಸ್ತಿ ತೋರ್ಸಾಗಿದ್ರೆ ಕಸ್ಟಮರ್ ಕುತ್ಕೊಂತಾರೆ.
ಹ್ಮ್ ಹ್ಮ್ ಹೌದು ಸರ್.
ಈಗ ಒಂದೇದಲ್ಲಿ ನಾವು ಎಂಟೆಂಟು ಪೀಸ್ ತೊಗೊಂಡ್ಬಿಡ್ತೀವಿ, ಡಿಸೈನ್ ಕಮ್ಮಿ ಆಗುತ್ತೆ.
ಹ್ಮ್ ಡಿಸೈನ್ ಕಮ್ಮಿ ಆರ್ಸ್ಕೊ.
ಈಗ ನೀವು ಯಾವ್ದು ಬೇಕಪ್ಪ ಹಾಸ್ಕೊ, ಇದು ಈ ಈ ಈ ಈ ಗುಡ್ಡದ ಮೇಲೆ ಬೇಕಷ್ಟು ತಗೊಂಬಾಳಪ್ಪ.
ಇದೊಂದು ಡಿಸೈನ್. ಹಾಂ, rate same, rate same, but design ನೂರು.
ಮದುವೆನಲ್ಲಿ ಹಾಂ ಮದುವೆನಲ್ಲಿ ಯಾರಿಗಾರೆ ಕೊಡ ತೊಗೊಳಕ್ಕೆ, ಗಿಫ್ಟ್ ಕೊಡಲಿಕ್ಕೆ ಬಹಳ ರೀಸನಬಲ್.
ಹ್ಮ್ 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 ಹೌದು, ಶಿವರಾತ್ರಿ.
ಈಗ ಈಗ ನಮ್ಮ ತೇರ್ ಹಬ್ಬ ಬರುತ್ತೆ, ಯಾವ್ಯಾವ ಹುಟ್ಟಿದ ಹಬ್ಬ, ಯಾವ್ಯಾವ ಯಾರೋ ಬರ್ತಾನೆ ಇರ್ತಾವೆ ಸರ್.
ಹ್ಮ್
ಕರ್ನಾಟಕದಲ್ಲಿ ಒಂದೊಂದು ದಿವಸ ಹಬ್ಬ ನಡೀತಾನೆ ಇರುತ್ತೆ, ಭಾಳ ಎವ್ರಿ ಹದಿನೈದು ದಿವಸದಲ್ಲಿ ಒಂದು ಹಬ್ಬ ಇರುತ್ತೆ, ಖಂಡಿತ ಇರ್ತಾನೆ, ಅದು ನಾನು ನೋಡಿದ್ದೀನಿ.
ಹೌದು ಸರ್, ಇರುತ್ತೆ, ಖಂಡಿತ ಇರುತ್ತೆ. ಹ್ಮ್ ಹ್ಮ್
ಸೊ ಆ ಟೈಮ್ ಹಬ್ಬದಲ್ಲಿ ಎಲ್ಲ ಕೊಡೋಕೆ ತೊಗೊಳಕ್ಕೆ ತೊಗೊತಾ ಇರ್ತಾರೆ. ಸೊ ಬಹಳಷ್ಟು ಬೆನಿಫಿಟ್, ಬಹಳಷ್ಟು ಕ್ವಾಲಿಟಿ ರೇಂಜ್ ರೈಸ್ ಸಿಗುತ್ತೆ ನಿಮಗೆ ಫ್ರೆಂಡ್.
ಹ್ಮ್ ಹ್ಮ್
ಸೊ ನನ್ನ ಪ್ರಕಾರ ಲೇಟ್ ಮಾಡಬಾರ್ದು, ಬಿಸ್ನೆಸ್ ಮಾಡ್ತಾ ಇದ್ದರೆ ಬರೀ ವಿಡಿಯೋ ಮಾಡಿ ನೋಡ್ಕೊಬೇಡಿ.
ಹ್ಮ್ ಹ್ಮ್ ಹ್ಮ್
ಈ ವಿಡಿಯೋಯಿಂದ ಏನು ಬೆನಿಫಿಟ್ ಇದೆ ಅದು ಬೆನಿಫಿಟ್ ತಗೊಳ್ಳಿ, ಬಿಸ್ನೆಸ್ ಮಾಡಿ.
ಹ್ಮ್ ಹ್ಮ್
ನೀವು ಕುಂತ್ ಮಾ ಕುತ್ಕೊಂಡು ಮಾಡ್ಬೋದು. ನಿಮ್ಮ ಪಕ್ಕದಲ್ಲಿ ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಮ್ಮ ಯಾರ್ಯಾರೇ ಇದು ಕಲ್ಸ ಕಲಿಸಿ ಅವರು ಕೂಡ ಸ್ಟಾರ್ಟ್ ಮಾಡಿಸ್ಬೋದು.
ಹ್ಮ್ ಹ್ಮ್ ಸ್ಟಾರ್ಟ್ ಮಾಡಿಸ್ಬೋದು.
ಸೊ ಬಲೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿನ ಬಂಡವಾಳ ಹಾಕಂದ್ರೆ ಸ್ಟಾರ್ಟ್ ಮಾಡ್ಬೋದು.
ಹ್ಮ್
ಸೊ ಎಷ್ಟು ಚೆನ್ನಾಗಿ ಹೇಳಿ ಆಯಿತು ಸರ್, ಈ ಬಿಸ್ನೆಸ್ ಆರಾಮ ಮಾಡ್ಬೋದು.
ಹ್ಮ್ ಆರಾಮಾಗಿ ಮಾಡಿ.
ಮಾಡೋರು ಬೇಕು, ವಿಚಾರ ಮಾಡೋದೇ ವಿಚಾರನೇ ಇರುತ್ತೆ
ಹೌದು. ಹ್ಮ್ ಸರ್, ಇದರಲ್ಲಿ ಮಿನಿಮಮ್ ಆರ್ಡರ್ ಎಷ್ಟು ಕೊಡಬೇಕಾಗತ್ತೆ?
ಸರ್. ಮಿನಿಮಮ್ ಸರ್ ನೋಡಿ, ಐವತ್ತು ರೂಪಾಯಿದಲ್ಲಿ ಮುನ್ನೂರು ಸೀರೆ, ಮತ್ತು ಇದರಲ್ಲಿ ನೂರು ರೂಪಾಯಿದಲ್ಲಿ ಸ್ವಲ್ಪ ನೂರು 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 ಇನ್ನೂರು ಸೀರೆ ತೊಗೋಬೋದು, ನೂರು ನೂರು ಸೀರೆ ತೊಗೋಬೋದು.
ಓಕೆ ಓಕೆ, ನೋಡಿ, ಕ್ವಾಲಿಟಿ ಕ್ವಾಂಟಿಟಿ ಎಷ್ಟು ಅಂಬೋದು ವಿಡಿಯೋ ಮೇಲಿರುವ ನಂಬರ್ಗೆ ಫೋನ್ ಮಾಡಿ ಸರ್ ಹತ್ರ ನೀವು ಮಾತಾಡ್ರಿ.
ಎಸ್
ಬಟ್ ಸಿಂಪಲ್ ಆಗಿ ನಾನು ಒಂದೇ ವಿಷಯ ಹೇಳ್ತೀನಿ. ಇಷ್ಟುವರೆಗೆ ಬಿಸ್ನೆಸ್ದಲ್ಲಿ ಒಂದು ಮೆಥಡ್ ಇತ್ತು. ನಾವು ಏನಾದರೂ ಸೆಟ್ ವೈಸ್ ತಗೊಂಡಿದ್ರೆ ಸೇಮ್ ಡಿಸೈನ್ ಎಂಟು ಸೀರೆ ಬರ್ತಾ ಇತ್ತು, ಸೇಮ್ ಡಿಸೈನ್ ಆರು ಸೀರೆ, ಸೇಮ್ ಡಿಸೈನ್ ಹನ್ನೆರಡು ಸೀರೆ ಬರ್ತಾ ಇತ್ತು.
ಹ್ಞೂ
ಬಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ದಲ್ಲಿ ನಮ್ಮ ಕನ್ನಡಿಗರ, ನಮ್ಮ ಅನ್ನೋರು Pranjal textile house factory outlet ಕಡೆಯಿಂದ ನಮಗಾಗಿ ನಿಮ್ಮಿಷ್ಟ ಬಂದಿರುವ ಡಿಸೈನ್, ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಕಲರ್, ಬೇರೆ ಬೇರೆ ಫ್ಯಾಬ್ರಿಕ್, ನಿಮ್ಮಿಷ್ಟ ಎಷ್ಟಾದರೂ ಆರಿಸ್ಕೊಳ್ಳಿ ನಿಮಗೆ ಅಂತ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ.
ಹ್ಞೂ
ಸೊ ಇದರಲ್ಲಿ ಏನಿರುತ್ತೆ ಅಂದ್ರೆ ಸೆಟ್ ವೈಸ್ ಇರೋದಿಲ್ಲ, ಡಿಸೈನ್ ವೈಸ್ ಇರೋದಿಲ್ಲ, ನಿಮ್ಮಿಷ್ಟ. ಬಟ್ ಇದೊಂದು ಡಿಸೈನ್, ಇದೊಂದು ಡಿಸೈನ್, ಇದೊಂದು ಡಿಸೈನ್ ಹತ್ತು ಸಾವಿರ ರೂಪಾಯಿ ನೀವು ಹಾಕಿದ್ದೀರಾ ಅಂತಂದ್ರೆ ಏನಿಲ್ಲ ಅಂತಂದ್ರೆ ಕೂಡ ಸುಮಾರು ನಿಮಗೆ ನೂರದಿಂದ ಇನ್ನೂರು ಡಿಸೈನ್ ಬರುತ್ತೆ. ನೂರದಿಂದ ಇನ್ನೂರು ಡಿಸೈನ್ ಹತ್ತು ಸಾವಿರ ರೂಪಾಯಿಗೆ.
ಹದಿನೈದು ಸಾವಿರ ರೂಪಾಯಿದಲ್ಲಿ ಸರ್ ಮುನ್ನೂರು ಪೀಸ್ ಕಳಿಸ್ಕೊಡ್ತೀನಿ.
ಹ್ಮ್ ಮುನ್ನೂರು ಪೀಸ್ ಅಂತಂದ್ರೆ ಮುನ್ನೂರು ಡಿಸೈನ್ ಬರುತ್ತೆ, ಮುನ್ನೂರು ಡಿಸೈನ್.
ಅದರಲ್ಲಿ ನಾನು ಪ್ಯಾಕಿಂಗ್ ಮಾಡಿ ಕಳಿಸ್ತೀನಿ, ಚೀಲ ಹಾಕಿ ಕಳಿಸ್ತೀನಿ, ನಿಮ್ಮ ಮನೆಯಲ್ಲಿ ಕಳಿಸ್ತೀನಿ, ಫೋಟೋ ಹಾಕಿ ಕಳಿಸ್ತೀನಿ, ಎಲ್ಲ ಕಳಿಸ್ತೀನಿ.
ಹ್ಮ್ ಚೀಲ ಕಳಿಸ್ತೀರಿ, ಫೋಟೋ ಹಾಕಿ ಕಳಿಸ್ತೀರಿ ಸರ್.
ಅದ್ರಾಗೂ ನೀವು ಐಡ ನೀವು ದುಡಿತೀರಾ, ನಾವು ದುಡಿಯೋದಿಲ್ಲ, ನಮ್ಮದು ಹಣ ನುಕ್ಸಾನ್ ಇದೆ.
ಸಿಂಪಲ್, ಹೌದು ಹೌದು. ಸೊ ಸಿಂಪಲ್ ಸರ್, ಇದು ನೂರ ಐವತ್ತು ರೂಪಾಯಿ ಹೇಳಿದಾನ, ನೀವು ಆರಾಮಾಗಿ ಮುನ್ನೂರು ರೂಪಾಯಿಗೆ ಇದ್ರ ಸೇಲ್ ಮಾಡ್ಕೋಬಹುದು, ನಂದು ಗ್ಯಾರಂಟಿ ಇದು. ಓಕೆನಾ ಸರ್? ಮತ್ತೆ ನನ್ನ ಫ್ಯಾಕ್ಟ್ರಿಗೆ ಹೋಗೋದಿದೆ ಸರ್ನ. ನಿಮ್ಮ ಕಡೆದಿಂದ ನನ್ನ ಕಡೆದಿಂದ ತುಂಬಾ ಧನ್ಯವಾದ sir.
Thank you sir. ಹಂಗೆ ಬರ್ತಾ ಇರಿ, ಹಂಗೆ ಹೆಂಗೆ ಐಟಮ್ ಹೊಸ ಹೊಸ ಐಟಮ್ ಬರ್ತಾ ತೋರಿಸ್ತಾ ಇರ್ತೀವಿ. ನಮ್ಮ ಕನ್ನಡಿಗರಿಗೆ ಎಷ್ಟು ಆಗುತ್ತೆ ಅಷ್ಟು ಒಳ್ಳೇದು ಮಾಡಿ ಹೆಲ್ಪ್.
Okay sir, okay, ಹೆಲ್ಪಿಂಗ್ ಮಾಡೋಣ.
ಓಕೆ.
ಓಕೆ, ಸೊ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರ ಮೀಟ್ ಆಗೋವರೆಗೆ ನಿಮ್ಮ ನಾಗರಾಜ ಸೂರದಿಂದ ಧನ್ಯವಾದ. ಇವೇ ನೋಡ್ರಿ, ಇವೇ ಡೈಲಿ ವೇರ್ ಸೀರೆ, ಡೈಲಿ ವೇರ್ ಸೀರೆ ತೋರಿಸಾಕತ್ತಿದ್ದೀನಿ. ಬರೀ ಎಪ್ಪತ್ತೈದು ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಎಪ್ಪತ್ತೈದು, ಎಂಬತ್ತೈದು, ತೊಂಬತ್ತೈದು, ನೂರ ಐದು.